ಸ್ನೇಹಿತರೆ, ವರ್ಷದ 12 ತಿಂಗಳುಗಳಲ್ಲಿ ವಿಶೇಷವಾದ ತಿಂಗಳು ಎಂದರೆ ಅದು ಶ್ರಾವಣ. ಈ ತಿಂಗಳಲ್ಲಿ ಮಾಡುವ ಪೂಜೆಗಳು ವರ್ಷದ ಬೇರೆ ಸಮಯದಲ್ಲಿ ಮಾಡಿದ ಪೂಜೆಗಿಂತ 5 ಪಟ್ಟು ಹೆಚ್ಚು ಫಲ ಕೊಡುತ್ತದೆ. ಅದಕ್ಕೂ ಮೊದಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಶ್ರವಣ ನಕ್ಷತ್ರದಿಂದ ಈ ತಿಂಗಳ ಹೆಸರು ಶ್ರಾವಣ ಮಾಸ ಎಂದು ಕರೆಯಲಾಯಿತು. ಈ ತಿಂಗಳ ಪೂರ್ಣಿಮೆಯಂದು ಶ್ರವಣ ನಕ್ಷತ್ರ ಬರುವುದರಿಂದ ಇದನ್ನು ಶ್ರಾವಣ ಮಾಸವೆಂದು ಕರೆಯುತ್ತಾರೆ. ಶ್ರವಣಕುಮಾರ ಶ್ರವಣ ನಕ್ಷತ್ರ ಆದ ಕತೆ ಹೇಳುತ್ತೇನೆ. ಶ್ರವಣ ಎಂಬ ಪುಟ್ಟ ಬಾಲಕ ರಾಮಾಯಣದಲ್ಲಿ ತಮ್ಮ ತಂದೆ ತಾಯಿಯ ಜೊತೆ ಬದುಕುತ್ತಿದ್ದನು. ಅವನ ತಂದೆ ತಾಯಿಗಳು ಹುಟ್ಟಿನಿಂದ ಕುರುಡರಾಗಿದ್ದರು. ಅವರಿಗೆ ಜೀವನದ ಅಂತ್ಯ ಸಮಯದಲ್ಲಿ ತೀರ್ಥಸ್ಥಾನಗಳಿಗೆ ಭೇಟಿಯಾಗುವ ಪ್ರೇರಣೆಯಾಯಿತು. ಆದರೆ ಅವರು ಕುರುಡರಾಗಿರುವುದರಿಂದ ಈ ಭೇಟಿ ಅಸಾಧ್ಯವಾಗದೆಂದು ತಿಳಿದು ಅವರ ಮನಸ್ಸು ವಿಷಾದದಿಂದ ತುಂಬಿತ್ತು. ಹೀಗೆ ದುಃಖದಲ್ಲಿ ಕುಳಿತಿರುವಾಗ ಶ್ರವಣನು ಮನೆಗೆ ಬಂದು ಅವರ ಸ್ಥಿತಿಯನ್ನು ಗಮನಿಸಿದ. ಈ ವಿಷಾದದ ಕಾರಣವೇನು ಎಂದು ಕೇಳಲು ಅವರ ತೀರ್ಥಸ್ಥಾನಗಳಿಗೆ ಹೋಗುವ ಬಯಕೆ ಶ್ರವಣಕುಮಾರನಿಗೆ ತಿಳಿಯಿತು. ಆ ಕಿಶೋರ ಬಾಲಕ ತನ್ನ ಜನ್ಮದಾತರನ್ನು ಸಾಂತ್ವನ ನೀಡಿ ತಾನು ಅವರನ್ನು ಹೆಗಲ ಮೇಲೆ ಹೊತ್ತುಕೊಂಡು ತೀರ್ಥಸ್ಥಾನಗಳಿಗೆ ಕರೆದೊಯ್ಯುವುದಾಗಿ ತಿಳಿಸಿದನು. ಇದರಿಂದ ಕುರುಡರಾದ ತಂದೆ ತಾಯಿಗಳಿಗೆ ಎಲ್ಲಿಲ್ಲದ ಹರುಷ ತುಂಬಿತ್ತು. ಅವನ ಮಾತಿನ ಪ್ರಕಾರ ಆ ಕಿಶೋರ ಬಾಲಕ ಭಾರತದ ಎಲ್ಲಾ ತೀರ್ಥಕ್ಷೇತ್ರಗಳನ್ನು ತನ್ನ ತಂದೆ ತಾಯಿಯರನ್ನು ಹೆಗಲ ಮೇಲೆ ಹೊತ್ತು ಅವರು ಈ ಕ್ಷೇತ್ರಗಳನ್ನು ಭೇಟಿ ಮಾಡುವ ಹಾಗೆ ಮಾಡಿದ. ಹೀಗೆ ಯಾತ್ರೆ ಮುಗಿಸಿ ಮರಳಿ ಬರಬೇಕಾದರೆ ಬಾಯಾರಿಕೆ ಆರಿಸಿಕೊಳ್ಳಲು ಅವರೆಲ್ಲ ಒಂದು ಸ್ಥಳದಲ್ಲಿ ತಂಗಿದ್ದರು. ಕುಮಾರ ನೀರು ತರಲು ಹೋದನು. ಅದೇ ಸಮಯದಲ್ಲಿ ದಶರಥ ರಾಜನು ಆ ಸ್ಥಳಕ್ಕೆ ಬೇಟೆಯಾಡಲು ಬಂದಿದ್ದನು. ಅವನು ದೂರದಿಂದ ಜಿಂಕೆಯೊಂದನ್ನು ಕಂಡಂತೆ ಭಾಸವಾಗಿ ಅಲ್ಲಿಂದಲೇ ಬಾಣವನ್ನು ಬಿಟ್ಟನು. ಆದರೆ ಅದು ಜಿಂಕೆಯಾಗಿರದೆ ಸ್ವತಃ ಶ್ರವಣಕುಮಾರನಾಗಿದ್ದನು. ಹೀಗೆ ದಶರಥನ ಬಾಣದಿಂದ ಗಾಯಗೊಂಡ ಶ್ರವಣನನ್ನು ನೋಡಿ ರಾಜ ದಶರಥನಿಗೆ ತುಂಬಾ ನೋವಾಯಿತು. ಅವನು ಶ್ರವಣನಲ್ಲಿ ಕ್ಷಮೆಯನ್ನು ಕೇಳಿದ. ಶ್ರವಣನು ಸಾವಿನ ಸಮಯದಲ್ಲೂ ಸಂಯಮವಾಗಿ ಹೇಳಿದ, ಇದೇ ದೈವಿಚ್ಛೆ ಇದ್ದಲ್ಲಿ ನೀನು ರಾಜನಾದರೂ ಏನು ಮಾಡುವುದಕ್ಕೆ ಸಾಧ್ಯ? ನಾನು ನನ್ನ ತಂದೆ ತಾಯಿಯ ಬಾಯಾರಿಕೆಯನ್ನು ತೀರಿಸಲು ಇಲ್ಲಿಗೆ ಬಂದಿದ್ದೆ. ಆದರೆ ಆ ಪುಣ್ಯ ನನ್ನ ಭಾಗ್ಯದಲ್ಲಿ ಇಲ್ಲ. ನೀನು ಈ ನೀರನ್ನು ನನ್ನ ತಂದೆ ತಾಯಿಯರಲ್ಲಿಗೆ ತಲುಪಿಸು ಎಂದು ಪ್ರಾಣ ಬಿಟ್ಟನು. ಕುಮಾರ ಶ್ರವಣ ತನ್ನ ಸಾವಿನ ಸಮಯದಲ್ಲೂ ತನ್ನ ತಂದೆ ತಾಯಿಯ ಸೇವೆಯಲ್ಲಿಯೇ ಚಿತ್ತವಿತ್ತ ವಿನಃ ದಶರಥನ ಮೇಲೆ ಎಳ್ಳಷ್ಟು ಕೋಪವಿರಲಿಲ್ಲ. ಈ ದಿವ್ಯವಾದ ಭಾವನೆಯು ಅವನಿಗೆ ನಕ್ಷತ್ರವಾಗಿ ಪರಿಣಮಿಸಲು ಕಾರಣವಾಯಿತು. ಹೀಗೆ ಶ್ರವಣ ನಕ್ಷತ್ರದಲ್ಲಿ ಬರುವ ಮಾಸವನ್ನು ಶ್ರಾವಣ ಮಾಸವೆಂದು ಕರೆಯಲಾಯಿತು. ಈ ತಿಂಗಳಲ್ಲಿ ದೇವರ ಪೂಜೆ ಮಾಡಿದರೆ ಶ್ರವಣನ ಸಮರ್ಪಣಾ ಭಾವದಿಂದ ದೇವರು 5 ಪಟ್ಟು ಫಲವನ್ನು ಕೊಡುತ್ತಾನೆ.
ಹಾಗೆ ಈ ತಿಂಗಳಲ್ಲಿ ಯಾರು ತಮ್ಮ ತಂದೆ ತಾಯಿಯರ ಸೇವೆ ಮಾಡುತ್ತಾರೋ ಅದು ದೇವರ ಸೇವೆಕ್ಕಿಂತ ಹೆಚ್ಚು ಫಲವನ್ನು ಕೊಡುತ್ತದೆ. ಏಕೆಂದರೆ ದೇವರು ಶಾಶ್ವತ, ಅವನ ಪೂಜೆ ಬೇಕಾದರೆ ಆಮೇಲೆ ಮಾಡಬಹುದು. ಆದರೆ ತಂದೆ ತಾಯಿಯರು ನಮ್ಮಂತೆ ಮಾನವರು, ಅವರ ಸೇವೆ ಮಾಡುವ ಸೌಭಾಗ್ಯ ಜೀವನದಲ್ಲಿ ಮತ್ತೆ ಸಿಗದೇ ಇರಬಹುದು. ಈ ಶ್ರಾವಣ ಮಾಸದ ಪ್ರತಿ ದಿನವೂ ಪೂಜೆ ಮಾಡಿದರೆ ಆರೋಗ್ಯ, ಆಸ್ತಿ, ಐಶ್ವರ್ಯ, ಸುಖ, ಶಾಂತಿಯನ್ನು ಕಂಡುಕೊಳ್ಳಬಹುದು. ಪ್ರತಿ ಶ್ರಾವಣ ಸೋಮವಾರದಲ್ಲಿ ಈಶ್ವರನನ್ನು 14 ವರ್ಷ ಪೂಜೆ ಮಾಡಿದರೆ ಮರಣಾನಂತರ ಕೈಲಾಸ ಪ್ರಾಪ್ತಿಯಾಗಿ ಮೋಕ್ಷ ದೊರಕುವುದು. ಧನ್ಯವಾದಗಳು.